ಈಗ ವಿಡಿಯೋ ನೋಡಿದ್ರಲ್ಲಪ್ಪ, ಎದ್ರೆದ್ರ ವಿಡಿಯೋ ನೋಡಿದ್ರಿ?
ಬದ್ನಿಕಾಯಿ ಬೀಜ ಹಾಕಿದ್ರ ರೀ, ಹಾಕ್ರಿ, ಸ್ವಲ್ಪ ಮಣ್ಣು ಉದುರಿಸ್ರಿ, ನೀರ್ ಹಾಕ್ಬಿಟ್ರಿ.
ಅಲ್ಲ, ಎದ್ರಾಗ ಹಚ್ಚಿದ್ರಿ ನೀವು ಗಿಡ?
ಬಕೆಟ್ ರೀ, ಡ್ರಮ್ ರೀ.
ಹೌದಲ್ಲ?
ಸರಿ.
ಯೂಸ್ ಐಡಿಯಾ ಬಂತ ನಿಮ್ಗ?
ಆ ಬಕೆಟ್ದಾಗ ಹಚ್ಚಾರಿ, ಒಂದ್ ಒಳಗ್ ಪ್ಲಾಸ್ಟಿಕ್ ಇರ್ತದ್ರಿ.
ಅಲ್ಲೋ, ಅದು ಬಿಡು. ನಿಮ್ಗೆ ಐಡಿಯಾ ಬಂತಾ? ನಾವು ತರಕಾರಿ ಬೆಳಿಬೋದು ಅಂತ ಐಡಿಯಾ ಬಂತಾ ವಿಡಿಯೋ ನೋಡಿದ್ಕ?
ಆ ಉಳ್ಳಾಗಡ್ಡಿ ಹಾಕಿ.
ಐಡಿಯಾ ಇದ್ದಿದ್ದಿಲ್ಲ ಮೊದ್ಲ?
ಇಲ್ರಿ.
ಉಳ್ಳಾಗಡ್ಡಿ ತೆಗಿಬೋದು, ಬದ್ನಿಕಾಯಿ ತೆಗಿಬೋದು.
ಉಳ್ಳಾಗಡ್ಡಿ ಹಿಂಗ್ ಹಾಕಿದ್ರಿ, ಹಾಕಿ ಅದ್ರ ಮ್ಯಾಗ ಮಣ್ಣು ಹಿಂಗ್ ಹಿಂಗ್ ಹಾಕ್ರಿ, ನೀರ್ ಹಾಕಿ 7 ದಿನಕ್ಕೆ ಗಿಟ್ಲದ್ರಿ.
ಸ್ವಲ್ಪ ತರಕಾರಿ ಇದ್ರೆ ಸಾಕ್ ಮನ್ಯಾಗ.
30 ದಿನಕ್ಕೆ ಇಟ್ರಿ, 60 ದಿನಕ್ಕೆ.
ಸಾಕಾ ಇವತ್ತ? ಈಗ ಫಸ್ಟ್ ಯಾರು ಮುಗಿಸಿದ್ರಿ ಅವ್ರಿಗೆ ಒಂದ್ ಎರಡು ವಿಡಿಯೋ ತೋರಿಸಿದ್ ನಾನು. ಹರ್ಷವರ್ಧನ, ಐಡಿಯಾ ಬಂತಾ? ಹಾ, ಬದ್ನಿಕಾಯಿ ವಿಡಿಯೋ ನೋಡಿ ನೀನು? ಬದ್ನಿಕಾಯಿ ವಿಡಿಯೋ.
ನಾನು ಅರ್ಧ ನೋಡಿನ್ರಿ, ರಾಮನ್ ಕರ್ಕೊಂಬರ್ಕ್ ಹೋದಿನ್ರಿ.
ಹಾ, ಆಯ್ತಾ, ಬದ್ನಿಕಾಯಿ ವಿಡಿಯೋ ಇನ್ನೊಮ್ಮೆ ತೋರಿಸ್ತೀನಂತ. ನೀವು ಉಳ್ದವ್ರು ಹೋಗ್ರಿ ಹಂಗಾರೆ, ಸರಿ ಇಲ್ಲಿ. ಏ, ಹಾಕಿಸಿದ್ಯಾ? ಹಾ ಹಾ, ತೊಂಬಾರೋ ಅರ್ಬಿ. ಫುಲ್ ಹಾಕಸೋ.
ಇಲ್ಲಿ ಕೊಟ್ರೆ ನಡ್ತೈತಿ, ತಳಕು ಕೊಟ್ರೆ ನಡ್ತೈತಿ. ನಾ ತಳಕ್ ಕೊಟ್ಟಿರಿ.
ಹಾ ಹಾ, ನಡೀತದೆ ನಡೀತದೆ. ಪೂರ ಹಾಕಸೋ, ಪೂರ ಹಾಕಸ್ತಾ ಇಲ್ಲಿ. ಎಲ್ಲ ಕೆಳಗಿನ ಹಾಕಿಸ್ಬಿಡ್ತೀಯಲ್ಲ. ಹಾ, ಬಿಡು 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 ಬಿಡು. ಇದು ಯಾವ್ದು ಈಗ ನೀಲಾನಗರ ಇದು? ಏ ಸೋಮ್, ಎಲ್ಲಾರು ಕೆಂಪೆನ್ ತೆಗ್ದಿರಾ? ಎಲ್ಲಿ ಹಾಕೊಳಕ್ ಕುಂತೀರಿ? ಕೆಂಪೆನ್ ಎಲ್ಲಿ ತೆಗ್ದಿರಿ? ಎಲ್ಲಿ ಕೆಂಪೆನ್ನು? ನಾ ಹೇಳಿಲ್ಲ? ತೆಗಿ ಕೆಂಪೆನ್, ತೆಗಿ ಹೊರಗ. ಎಲ್ಲಾದ್ರೂ ಅಂಡ ಬಂಡ ಇಡ್ತೀಯಲ್ಲ ಪುಣ್ಯಾತ್ಮ ನೀ ಒಬ್ಬವ.
ನೀವು ಏನು ತಿದ್ದಬೇಡ್ರಿ, ರೌಂಡ್ ಹಾಕ್ಬಿಡ್ರಿ. ಭಾಳ ತಪ್ಪಾಗಿತ್ತಂದ್ರೆ ರೌಂಡ್ ಹಾಕಿ ಹೊಳ್ಳಿ ಬರ್ಕೊಂಬಿಡ್ರಿ. ಯಾವ ತಪ್ಪಾಗ್ಯಾವ ನಾವು 10 ಸರಿ ಬರ್ದು ತೋರಿಸ್ಬೇಕು ಅವ್ರ ಮನೆ ಕೆಲಸ. ಒಂದ ಒಂದ ಶಬ್ದದೊಳಗೆ ಎರಡು ಮೂರು ತಪ್ಪಾಗಿದ್ದು ಅಂತಂದ್ರೆ ಮನ್ಯಾಗ ಬರ್ಕೊಂಬರ್ಬೇಕು. ಒಂದು ತಪ್ಪಾಗಿದ್ರೆ ತಿದ್ಕೋಬೇಕು. ಒಂದು ತಪ್ಪಾಗಿತ್ತಂದ್ರೆ ತಿದ್ಕೋಬೇಕು. ಮುಂದೆ ಬಾಗಲಕೋಟೆ. ಇದೇನು ಮುಗುಳ ಇದು? ಇದೇನಿದು ಮುಗುಳ? ಮುಚ್ಚಕಂಡಿ, ಮುಚ್ಚಖಂಡಿ. ಹಾ. ಏ ಮು ಚ ಖ ಂಡಿ. ಹಾ, ಹಿಂದಿ ಒಳಗ ಮು ಚ ಖ ಂಡಿ. ಹಾ, ಮುಚ್ಚಖಂಡಿ. ಮುಂದ ಇದೇನಿದು? ಗದ್ದನಕೇರಿಯಾ?
ಹ್ಞೂ ರೀ.
ಗದ್ದನಕೇರಿ. ಹಾ, ಗ ದ ನ ಕೆ ರಿ ಗ ಎ ಗದ್ದನ ಕೇರಿ. ಹಾ, ಮುಗೀತಾ? ಇದೇನಿದು?
ಇದು ಕಮತಗಿರಿ.
ಕಮತಿ ಮೇಲೆ ಬರ್ತೀನಿ ನೋಡು. ಮುಚ್ಖಂಡಿ. ಕ ನ ಮುಚಖಂಡಿ. ಖ ಖ ಖ ಖ. ಹಾ, ಸರಿಯೋ ತಪ್ಪು ಒಟ್ಟ ಚಿಂತೆ ಮಾಡಬೇಡ್ರಿ ನೀವು. ತಪ್ಪಾಗಿದ್ದನ್ನ ಹೊಳ ಬರ್ಕೋಬೇಕು ಅಷ್ಟ. ಟೇ ಆಗೈತಿಲ್ಲೋ ಅಷ್ಟೇ ಅದು. ಬಾಗಲಕೋಟ್, ಬಾಗಲಕೋಟ್ ಅದು ಅಷ್ಟೇ. ಹೌದು, ಕಮತಿಗಿ ಮತ್ತ ಕಮತಗಿ, ಕಮತಗಿ. ಬರೆಯೋ ಮುಂದೆ ಕಮತಗಿ, ಅನ್ನೋ ಮುಂದೆ ಕಮತಿಗಿ ಕಮತಿಗಿ ಅಂತಾರ. ಆದ್ರೆ ಅದು ಪ್ರೊನೌನ್ಸಿಯೇಷನ್ ಕಮತಗಿ, ಕಮತಗಿ. ಅನ್ನೋ ಮುಂದೆ ಅಂತೀರಿ ಕಮತಿಗಿ ಕಮತಿಗಿ ಕಮತಿಗಿ.
ಹೌದು, ಇನ್ನೊಬ್ರು ಕಮತಿಗಿ ಕಮತಿಗಿ ಅಂತಾರ. ಅದು ಆದ್ರೆ ಆಡು ನುಡಿ. ಬರೆಯುವುದೇನು? ಕಮತಗಿ ಹೆಸರದು, ತಿಳಿತಾ? ಇವ್ರು ಯಾರು? ನೀವು ಹಿಂಗೆ ಅಂತೀರಿ. ನಾನು ಒಂದ್ಸರಿ ನಾನು ಬದಾಮಿ ಬಸ್ ಸ್ಟ್ಯಾಂಡ್ ನಿಂತಿದ್ದೆ. ಬಾಗಲಕೋಟೆ ಹೌದಿಲ್ಲ ಅದು? ಬಾಗಲಕೋಟ. ನಾ ಫಸ್ಟ್ ಈಗಲ್ಲದು, ಒಂದು 5-6 ವರ್ಷದ ಹಿಂದೆ. ಇನ್ನೂ ಬಾಗಲಕೋಟೆಗೆ ಬಂದಿದ್ದಿಲ್ಲ ನಾನು. ಟೆಂಪೋದವ ಒದ್ರಾಕುಂತಾನ. ಏನಂತ ಒದ್ರಾಕುಂತಾನ? ಬಾಲ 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 ಅಂತ ಒದ್ರಾಕುಂತಾನವ. ನಾನು ಏನು ಅನ್ನಕುಂತಾನಿವ, ಯಾರಿಗೆ, ಎದಕ್ಕ? ಏ, ಬಾಗಲಕೋಟೆಗೆ ಬಾಲ ಬಾಲ ಅನ್ನಕುಂತಾರಂತೇಳಿ. ಬಾಲ ಬರಕಾಗತ್ತಾನ? ಹೌದಿಲ್ಲ? ಹಿಂಗ ಚೊಕ್ ಹಿಂಗ ಒದ್ರಾಕುಂತಾನವ. ಬಾಲ ಬಾಲ ಅಂತ ಒದ್ರಾಕುಂತಾನ ಟೆಂಪೋದವ. ತಿಳಿದ? ಯಾರ್ದು ಮುಗೀತು ತಿದ್ದುಕೊಳ್ಳೋದು? ಕರೆಕ್ಟ್ ಆಗ್ಯಾವ ಏನು ತಪ್ಪಾಗ್ಯಾವ? ಇಷ್ಟು ಕರೆಕ್ಟ್ ಅದುವಾ? ಸಾಧ್ಯನೇ ಇಲ್ಲ. ಒಂದೊಂದು ಅಕ್ಷರ ತಪ್ಪಾಗ್ಯಾವು. ವೆರಿ ಗುಡ್, ಚಲೋ ಅಲ್ಲ ಮತ್ತೆ? ಸ್ವಂತ ಬರ್ದಿದ್ದೇನೆ?
ನಾನು
ಏ, ಒಬ್ಬೊಬ್ರ ಒಬ್ಬೊಬ್ರ ಮಾತಾಡ್ರಿ.
ನಮ್ಮ ಅಷ್ಟುದ್ರ ಸೇರಿಸ್ಬೇಕು, ನಾಲ್ಕು ಅಕ್ಷರ ತಪ್ಪು.
ನಿಂದ ಇಷ್ಟು ಸೇರಿ ಈ ಗ್ರೂಪಿಗೆ ಚಪ್ಪಾಳೆ ಹೊಡ್ರಿ ಹಂಗಾರೆ ಎಲ್ಲಾರು. ಒಂದ್ ಅಕ್ಷರ ತಿದ್ಕೋಬಹುದು.
ನಾನು ನಾಲ್ಕರ, ಒಂದ್, ಎರಡು, ಮೂರ್, ನಾಲ್ಕು.
ಸ್ವಲ್ಪ ತೋರ್ಸು ನೋಡೋಣ. ಕೆಂಪು ಅಕ್ಷರ ಯಾಕೆ ತಿದ್ದಿಲ್ಲ ನೀನು? ಚಪ್ಪಾಳೆ ಹೊಡೀರಿ ರಾಹುಲ್, ಚಪ್ಪಾಳೆ ಹೊಡೀರಿ. ಹಾ, ಸೂಪರ್. ಸ್ವಂತ ಬರ್ದ್ಯಾ? ಸ್ವಂತ ಬರ್ದ್ಯಾ?
ಆದ್ರ ಒಂದ್ ಸ್ವಲ್ಪ ಹೇಳ್ಕೊಟ್ಟೇನ್ರಿ.
ಐಡಿಯಾ ಬಂತ ಬರೆಯುದು? ಓ, ಖುಷಿ ಅನಿಸ್ತಾ? ನಿಮ್ದು? ನಿಮ್ದು? ಈ ಟೀಮಿಗೆ 100 ಮಾರ್ಕಸ್ ಹಾಕೋರಿ ಈಗ. ಎಲ್ಲಾರು ನಡ್ಬರ್ಕ ಲೀಡ್ರಿಗೆ 100 ಮಾರ್ಕಸ್ ಹಾಕೋ. ಅವ್ರಿಗೆ ಅದ ಅರ್ಧ ಬರ್ತಾವಪ್ಪ. ನಾಳೆ ಮಾರ್ಕಸ್ ಎಂಟ್ರಿ ಮಾಡೋ ಮುಂದ ಆ 100 ಮಾರ್ಕಸ್ನಾಗ ಅವ್ರಿಗೆ ಹಂಚ್ಕೊಡ್ಬೇಕು ನೀನು. ಇವತ್ತಿನ ಮಾರ್ಕಸ್ ನಿಮ್ಮ ಒಂದು ಟೀಮಿನ 100 ಮಾರ್ಕಸ್. ಮಾರ್ಕಸ್ ಎಂಟ್ರಿ ಮಾಡೋ ಮುಂದ ಅದ್ರಾಗ ಹೊಡೆದು ಕೊಡು ಅವ್ರಿಗೆ. ನೀವು 100 ಹಾಕೋರಿ. ತಡಿ, ಎಲ್ಲರೂ ಬರ್ದಿರೇನ? ಮಾಡ್ಕೋರಿ. ನೀವು 100 ಹಾಕೋರಿ. ಮಾರ್ಕಸ್ ಎಂಟ್ರಿ ಮಾಡೋ ಮುಂದೆ ಹಂಚ್ಕೊಡು. ನೀ ಹೆಚ್ಚಿಗೆ ತಗೋ. ಹೇಳ್ಕೊಟ್ರು ನೀ ಹಾಕೋ ಹೆಚ್ಚಿಗೆ. ನೀನು ಐದೈದು ಹೆಚ್ಚಿಗೆ ತಗೋ. ಅವ್ರಿಗೆ ಹೇಳ್ಕೊಟ್ಟಿದ್ರ ತಗೊಂಡು ಉಳಿದದ್ದು ಕೊಟ್ಬಿಡು ಅವ್ರಿಗೆ. ಹಾಂ, ವೆರಿ ಗುಡ್. ನಿಮ್ದು ಮುಗಿಸ್ತೀರಿ ಇಲ್ಲಿ ನೀವು. ಇದು ಏನಿದೆ ನಿಮ್ದು ಪದ್ಧತಿ? ಎಷ್ಟು ಕರೆಕ್ಟ್ ಅದು ನೀನು?
ಒಂದೊಂದ್ ಅಕ್ಷರ ತಪ್ಪಾಗಿ ನಾ ತಿಳ್ಕೊಳಕತ್ತೀನಿ.
ಈಗ ಈಗ ಒಂದ್ ಕೆಲಸ ಮಾಡ್ಬೇಕು ನೀವು. ಈಗ ಒಂದೊಂದ್ ಅಕ್ಷರ ತಪ್ಪಾಕಿರಲ್ಲ, ಅವ್ರು ಬರ್ಕೋಬೇಕು ಈಗ ಹೊಳ್ಳಿ. ಮನಿ ಕೆಲಸ ಏನಪ್ಪಾ ಅಂದ್ರೆ ಇವ್ನ 5 ಸರಿ ಬರ್ಕೊಂಡ್ ಬರ್ಬೇಕು. ಇಷ್ಟು ಬರ್ಕೊಂತೀರಿ ಇಲ್ಲ? ನಾಳೆ ಮತ್ತೆ ಇದ್ರ ಮೇಲೆ ಪರೀಕ್ಷೆ. ಬಡ ಬಡ ಬರ್ಕೋರಿ ಈಗ. ಬೇರೆ ಪೇಜ್ ಹರ್ಕೋರಿ, ಹರಿಯೋದು ಬೇಡ, ಬೇರೆ ಕಡೆ ನೋಡ್ಬೇಕು ಬರ್ಕೋರಿ. ಹರ್ಷವರ್ಧನ, ಬಡ ಬಡ ಬರ್ಕೋರಿ ಅವನು.
ಟೀಚರ್ ವಾಪಸ್ ಬರ್ಕೋಬೇಕೇನ್ರಿ?
ಇಷ್ಟು ಬರ್ಕೋರಿ, ಬರ್ಕೊಂತೀರಿಲ್ಲ?
ಟೀಚರ್ ನಾನು
ತಪ್ಪಾಗಿದ್ದು ಎಲ್ಲ ಬರ್ಕೋರಿ ಹೊಳ್ಳಿ. ಇಷ್ಟು ಬೇಡ, ತಪ್ಪಾಗಿದ್ದು ಅಷ್ಟ.
ನನಗೆ 20 ಹಾಕ್ಲಿ.
ಟೀಚರ್ ನಾನು ಮೂರ ಕರೆಸ್ತಾಗ.
ಉಳ್ದದ್ದೆಲ್ಲ ಬರ್ಕೊ ನೀನ, ಬಡ ಬಡ ಬರ್ಕೋ. ಈಗ ಆತಪ್ಪ, ಬಡ ಬಡ ಬರ್ಕೋ ಹೊಳ್ಳಿ ಹೊಳ್ಳಿ ಬರ್ಕೋ ಇಷ್ಟು ಅವನು. ತಪ್ಪಾಗಿದ್ದು ಇಷ್ಟ.
ನಾವು ನಾನು
ಯಾವ ತಪ್ಪಾಗಿಲ್ಲ ಹೊಳ್ಳಿ ಬರೀಬೇಕು.
ಅಷ್ಟು.
ಟೀಚರ್ ಐದೇ ಸತ ಬರೀಬೇಕೇನ್ರಿ?
ಇಷ್ಟು ಅಲ್ಲ, ತಪ್ಪಾಗಿದ್ದು ಅಷ್ಟ.
ಟೀಚರ್ ಐದೇ ಸತ ಬರ್ಬೇಕೇನ್ರಿ?
ನಾಳೆ ಮನಿ ಕೆಲಸದು.
ಐದೇ ಸತ.
ಹೌದೌದು, ಐದೇ ಸರಿ ಮುಗೀತು. ಬಡ ಬಡ ಬರ್ಕೋರಿ ಈಗ. ಅದಕ್ಕೆ ಮನೇನ ಪಾಲಕರು ಸಹಿ ಹಾಕ್ಸ್ಕೊಂಡ್ ಬರ್ಬೇಕು ನೋಡು ಇವತ್ತಿನ ಆಕ್ಟಿವಿಟಿಗೆ. ಮೇಲೆ ಆಕ್ಟಿವಿಟಿ ಅಂತ ಬರೀರಿ, ಚಟುವಟಿಕೆ ಅಂತ ಬರೀರಿ ಅದಕ್ಕೆ ಮೇಲೆ. ಅಕ್ಷರಗಳ ಚಟುವಟಿಕೆ ಅಂತ ಹಾಕ್ರಿ ಮೇಲೆ, ಇವತ್ತಿನ ಡೇಟ್ ಹಾಕಿ. ಯಾವಾಗ ನೋಡಿದ್ರು ಮಂದಿ ಜೋಡಿ ಜಗಳ ಇದಕ್ಕೆ ನಿಂದು. ಏ ಸೋಮ್, ನೀ ಯಾಕಲ್ಲಿ ಹೋಗಿ ಜಗ ಬಿಟ್ಟು? ಮಲ್ಲನ್ ಕಡೆ ಯಾಕೆ ಹೋಕ್ಕಿ? ನಿನ್ ಜಗ ಎಲ್ಲ, ನೀ ಎಲ್ಲಿ ಅಡ್ಡಾಡ್ತಿ? ಏನ್ ಮುಗೀತಾ ಪ್ರಶ್ನೋತ್ತರ ಹಾಕೊಂಡ್ಯಾ? ಹಾಕೊಂಡ್ಯಾ? ಏನ್ ಕೆಲಸ ಮಾಡಕ್ ಬಂದಿದ್ದೀವಿ, ಮನಿಗೆ ಹೋಗ್ ಬಂದಿ ನೀನು? ನೀ ಇಲ್ಲಿ ಕುಂತ ಅವಂಗೆ ಎದಕ್ಕೆ ಎದ್ದು ಬಡದಿ? ಅಷ್ಟು ಸಿಟ್ಟು ಬಂತ ನಿನಗ? ಎದಕ್ ಮಾತಾಡ್ತೀಯೋ ಖಾಲಿ ಪಿಲಿ? ತಪ್ಪಾಗಿದ್ ಬರ್ದಿಲ್ಲ. ನಿಮ್ಮ ಅಪ್ಪರಿಗೆ ಫೋನ್ ಹಚ್ಚಲ? ಬರ್ದಿ ಅವನು ಇಷ್ಟು ಕರೆಕ್ಟ್ ಆಗಿದ್ದು ತಪ್ಪಾಗಿದ್ದು ಬರ್ಕೊಂಡು ಹೊಳ್ಳಿ. ಯಾರ್ಯಾರು ಬರ್ದ್ರಿ ಕೈ ಐತ್ರಿ? ತಡಿ, ಒಂದ್ ಎರಡು ಇಷ್ಟು ಬರ್ದಿರಾ? ಹಾ, ನೀನು ನೀನು
ನಾ ಈಗ ಬರೆಯತ್ತೀನಿ.
ಯಾವಾಗ ಮುಗಿಸ್ತೀರಿ ನಾ? ನೀನು ಎಲ್ಲಾರ್ದು ಮುಗಿದ್ರಿ, ಯಾಕೆ ನಿಮ್ದು ಯಾಕೆ ಮುಗಿಲಿಲ್ಲ? ಕಾರಣ ಏನು? ಆ ಎಲ್ಲಾದ್ರಾಗೂ ಸಪ್ರೇಟ ನಿಂದು?
ನಿನಗ ಮನ್ಯಾಗ ಅಭ್ಯಾಸ ಮಾಡೋಕ್ ಮನೆಗೆ ನಿಮ್ಮ ಅಪ್ಪರ ಜೋಡಿ ಹೊಲಕ್ಕೆ ಹೋಗು, ಹೊಲಕ್ಕೆ ಹೋಗ್ಬಿಡಿ ನೀನು. ಇಲ್ಲಿ ಬಂದು ಕುಂತು ಟೈಮ್ ಪಾಸ್ ಮಾಡೋಕೆ ಹೋಗಕ್ ಹೋಗ್ಬೇಡ. ಅಲ್ಲ, ಎಲ್ಲ ದಿನಾನು ಒಂದು ಸಪ್ರೇಟ್ ಒಂದು. ನಿನಗೇನಾಗೈತಿ? ನಿಮ್ಮ ಮನ್ಯಾಗ ಫೋನ್ ಹಚ್ಚಿ ಹೇಳ, ನಿಮ್ಮ ಕಾಕಾರಿಗೆ ಬಾ ಅಂತೀಯ ಸಾಲಿಗೆ. ನಿಮ್ಮ ಹುಡುಗ ಅಭ್ಯಾಸದಾಗ ಭಾಳ ಹಿಂದದ ನೋಡೋ, ಒಟ್ಟ ಅಭ್ಯಾಸ ಮಾಡೋದು ಅಂತ ಹೇಳ್ತೀನ. ಆ ಗೋಣಿ ಹೆಂಗೆ ಹಾಕ್ತಾನ ನೋಡವ. ಇಲ್ಲ ರೀ ಮಾಡಿದ್ರೆ ಬಾಯಕ್ ಬರೋದು ನೋಡವಂಗ. ಎಷ್ಟು ಚಂದ ಹಿಂಗೆ ಗೋಣ್ ಹಾಕ್ತಾನ ಹಿಂಗ. ಆ ನೀನೇನಾಗತ್ತದ ನಿನಗ?
ಬರ್ಯಾತೀನಿ.
ಐದೈದು ಸಾಲ ಎದಕ್ಕೆ ಬಿಟ್ಕೊಂತೀರ ಅವನ್ನ? ಬಡ ಬಡ ಒಂದ್ ಕಡೆ ಬರ್ಕೊಳ್ಳೋದು ಬಿಟ್ಟು ಈಗ ಬರಾಕುಂತೀವಿ ಸರಿ.
ಹ್ಞೂ ರೀ.
ಇವನಿಷ್ಟು ಕರೆಕ್ಟ್ ಬರ್ದ್ಯಾ?
ಯಾವ್ರಿ?
ಕರೆಕ್ಟ್ ಬರ್ಕೊಂಡ್ಯಾ?
ತಪ್ಪಾಗ್ಯಾವ ಇವನು.
ಇವನಿಷ್ಟು ಕರೆಕ್ಟ್ ಬರ್ಕೊಂಡ್ಯಾ ಬೋರ್ಡ್ ನೋಡಿ?
ಹ್ಞೂ ರೀ.
ಮತ್ತೆ ಇವ ಮುಗೀತು, ನೀ ಯಾಕೆ ಮುಗಿಸಿಲ್ಲ?
ಈ ಬರೆಯತ್ತೀನಿ ಒಂದು ನೀವು.
ಈಗ ಬರೀಬೇಡ, ಪ್ರಶ್ನೋತ್ತರ ಹಾಕೋ ಮೊದ್ಲ. ಈಗ ಪ್ರಶ್ನೋತ್ತರ ಬರೀರಿ. ಈಗ ಹೊಳ್ಳಿ ಪ್ರಶ್ನೆ ಬರ್ಕೋರಿ, ಆಮೇಲೆ ಉತ್ತರ ಬರೀರಿ. ನಿಮ್ಗ ಹೆಂಗ ಅನ್ಸುತ್ತ? ಪಾಠ ಅಭ್ಯಾಸ ಮುಂದೆ ಹೋದ್ರೆ ಚಲೋ ಅನ್ಸುತ್ತೋ, ಹಿಂದೆ ಉಳಿದ್ರೆ ಚಲೋ ಅನ್ಸುತ್ತೋ? ಮತ್ತೆ ಈಗ ಇವ್ರೆಲ್ಲಾರು ಮುಂದದಾರ ಈಗ. ಹಾ, ಅವಂಗೇನ್ ಕೆಟ್ಟ ಬೇಡ ಅವಂಗ. ಹಾ, ಮತ್ತ ಎಲ್ಲಾರ ಜೋಡಿ ಮುಂದೆ ಇರೋದ್ರಿಂದ ಚಲೋ ಅಲ್ಲ ನಿಮ್ಗ? ಅಸಹ್ಯ ಆಗುದಿಲ್ಲ ಗೆಳೆಯರ ಮುಂದ? ಇವ ನೋಡಿದ್ರೆ ಮುದ್ದಿ ಮಾಡಿ ಮಾಡಿ ಒಗಿತಾನೆ. ಎಲ್ಲಿಟ್ಟು ನೋಡಿ, ಸಂಜೆ ಆಗದ ಹಾಳಿ ಎಲ್ಲಿಟ್ಟು? ಏ, ಯಾರೂ ಕಾಣುದಿಲ್ಲ ಅಲ್ಲಿ, ಅಲ್ಲಿ ಯಾರಿಗೂ ಕಾಣುದಿಲ್ಲ ಅದು ಕಳ್ಳ. ನಾನು ನಾ ಹೋಗಿದ್ರೆ ಏನಾಕೈತ್ರಿ, ಒಂದ್ ಹೋಗಿದ್ರೆ ಏನಾಕೈತ್ರಿ ಅಂತ ನಾವ. ಎಲ್ಲಾರು ಒಕ್ಕೊಟ್ಟಾರಿಲ್ಲ, ನಾನು ಒಕ್ಕೊಟ್ತೀನಿ ಅದಿಲ್ಲ. ಅಲ್ಲಿ ಹೋಗಿದ್ದಾನೆ ಆ ಮೂಲೆ, ಆ ಮೂಲೆ ಪರ್ರ ಅಂತ ಹರಿದ ಅದನ್ನ ಪೇಜ್. ಎದಕ್ಕೆ ಹರಿದೆಪ್ಪ ಪೇಜ್? ಪೇಜ್ ಎದಕ್ಕೆ ಹರಿದಿ? ನಿನಗೆ ಕೇಳಾಕುಂತೀನಿ. ಪೇಜ್ ಹರಿದ್ರೆ ಹಿಂದಿನ ಪೇಜ್ ಕೀಳುದಿಲ್ಲ ಅವು. ಹಿಂಗಾಗಿ ನೀನ್ ನೋಟ್ಬುಕ್ ಲಗು ಲಗು ಮುಗಿತೈತಿ ನಿಂದ. ಹಾ, ನಡಬರ್ಕ್ ಪೇಜ್ ಹರಿಬಾರ್ದಂಗ ಮುಗಿಸ್ರಿ, ಬಡ ಬಡ ಮುಗಿಸ್ರಿ. ಇವ್ನು ಬರದ ಮೇಲೆ ಒಳ್ಳೆ ಪ್ರಶ್ನೆ ಉತ್ತರ ಹಾಕೋರಿ. ಪ್ರಶ್ನೆ ಮುಗಿದ ಮೇಲೆ ಒಳ್ಳೆ ಉತ್ತರ ಬರೀರಿ. ಮತ್ತೆ ಊಟಕ್ಕೆ ಬಿಟ್ಟಾಕು ಜಗಳ. ಎಲ್ಲದಾರ ಅವರು? ಯಾವ ಟೀಚರ್ ಬಂದ ಹೇಳ್ತಾನಲ್ಲ. ಫಸ್ಟ್ ಯಾರು ತಪ್ಪು?
ಅವಂದ್ರಿ. ಇವ್ರು ಕಿವ್ಯಾಗ ಏನೋ ಹೇಳತ್ತಾರ್ರಿ. ಬಂದ್ರಿ ಇವ ಆತಾರ್ರಿ. ಕೈ ಮುರ್ಕ ಮತ್ ಏನ್ ಹೇಳ್ತಾರ್ರಿ? ಅವ ಐತಲ್ರಿ. ಫಸ್ಟ್ನಾಗ ನಿನಗೆ ಯಾವ್ದಕ್ ಬೇಕು?
ನಡಿ. ಅವ ಕಿವ್ಯಾಗ ಮಾತಾಡಿದ್ರಿ, ನೀ ಏನಾತು?
ಅಲ್ರಿ, ಏನೇನು?
ಏ ನಡಿ ನಡಿ. ನಿಂದ ಮಾತಾಡಿದ ನಾನು? ಆ? ನಿಂದ ಮಾತಾಡಿದ್ನ? ಕಿವ್ಯಾಗ ಮಾತಾಡಿದಂತ ಕುಸ್ತಿ ಹಿಡ್ದಾನಂತ. ಇವ ಸಿರ್ಸಿ ಅಂತ ಭಾಳ ಆಗೈತಿ ಒಂದು.
ಅಲ್ಲಿ ಅವು ತಪ್ಪು ಅವ್ರ.
ಆ? ಮಣ್ಣಿನ ಅವ್ನ ಕೈ ಬಿಡುದಿಲ್ಲ ನೀನು. ಹೋಗಿಡಿ. ಅವ ಏನ್ ಕಿವ್ಯಾಗ ಮಾತಾಡಿದ್ರು ನಿಂದ ಮಾತಾಡ್ದನ್ನವ. ಹಾ? ಯಾಕ ನೀನು ದವಾಖಾನಿ ಖರ್ಚು ಕೊಡ್ಸಿದ್ರೆ ಚಲೋ ಆಕಿತ್ತನ? ಆ? ಇರ್ಲಿ ಅಂತ ಹೇಳಿ ದವಾಖಾನಿ ತೋರಿಸ್ಕೊಂಬಂದು ಸುಮ್ ಕೂತಿಲ್ಲ. ಮರ ಇದೊಂದು. ಅವ ಕಿವಿ ಮಾತಾಡಿದ್ರೆ ನಿನಗೇನಾಕೈತಿ? ಯಾರ ಹಂಗಾರ ಕಿವಿ? ಅಲ್ಲೋ, ಜಗತ್ತೊಳಗೆ ಯಾರು ಕಿವ್ಯಾಗ ಮಾತಾಡಿದ್ರು ಇವಂದ ಮಾತಾಡ್ಬಿಡ್ತಾರ ಎಲ್ಲಾರು. ಒಳ್ಳೆ ದೀಪ ನೀನು. ಏನಂತ ಮಾತಾಡಿದೀನಿ ಕಿವ್ಯಾಗ?
ಏನಿಲ್ರಿ, ಸುಮ್ಮ ಹುಡುಗಾಟ ಈಗ ಮಾತಾಡಿದ್ ಯಾರ್ರಿ?
ನೀ ಒಂದು ಮಾತಾಡಿದ್ಯಾ?
ಇಲ್ರಿ.
ಯಾರ್ದು ಮಾತಾಡಿದಿ?
ನಾ ಯಾರ್ದು ಮಾತಾಡಿಲ್ಲ, ಸುಮ್ ಕಿವ್ಯಾಗ ಹಂಗ ಹಿಂಗ್ ಮಾತಾಡ್ತಿದ್ದೀನಿ.
ನಿನ್ಗೇನು ಹರ್ಕತ್ತಾಗಿತ್ತು ಕಿವ್ಯಾಗ ಮಾತಾಡುದು, ಮುಗ್ನಾಗ ಮಾತಾಡುದು? ಊಟ ಬಿಟ್ಟಿದ್ದಿಲ್ಲ ಈಗ?
ಇಲ್ರಿ.
ಯಾರ ಕಿವ್ಯಾಗ ಮಾತಾಡಿದ್ದವ? ಏನ್ ಹೇಳಿದ್ ನಾ ಕಿವ್ಯಾಗ? ನಾಳೆದ ಯಾಕೆ ಕಿವ್ಯಾಗ ಮಾತಾಡ ನೀನು? ಜಗಳ ಹತ್ತತ್ ನೋಡು. ಕಿವ್ಯಾಗ ಮಾತಾಡಿದ್ರೆ ಮೈ ಮೇಲೆ ಐತ್ ನೋಡಿ ಈಗ. ಹ್ಞೂನಪ್ಪ. ಗುರುಗಳಿಗೆ ವಂದನೆಗಳು, thank you. ತಿನ್ರಿ. ಇವ ಏನ್ ಮಾಡ್ಯಾನ? ತತ್ತಿ ಹಿಂಗ್ಯಾಕ್ ಮಾಡಿಯೋ? ಏ, ಯಾಕ ಊಟ ಮಾಡುದಿಲ್ಲ? ಯಾಕ? ಎದಕ್ಕ? ತತ್ತಿ ತಿಂದ್ಯಾ? ಊಟ ಮಾಡಿ ಹೋಗು, ಮಟ ಮಾಡ್ಬೇಕು. ಹೋಗು, ಹೋಗು, ಹೋಗು. ಬಾ, ಬಾ ಮಲ್ಲ, ಬಾ ಮಲ್ಲ, ಬಾ, ಬಾ, ಬಾ. ನಡಿ. ಏ, ಊಟ ನಡಿ, ಹೋಗು, ಮಾಡ್ಬೇಕು ಸ್ವಲ್ಪ. ಮಾಡ್ರಿ. ಮಾಡ್ರಿ, ಮಾಡ್ರಿ, ಊಟ ಮಾಡ್ರಿ. ಕೈ ತಕೊಂಡ್ರಿಲ್ಲ ಎಲ್ಲಾರು? ಕೈ ತಕೊಂಡ್ರಿಲ್ಲ? ಹಾಂ, ತಕೊಂಡ್ ಊಟ ಮಾಡ್ರಿ. ಓಪ. ಹ್ಞೂ, ಅದನ್ನ ಯಾಕೆ ಹಂಗೆ ತಿಂತೀರಿ ತತ್ತಿ? ಚೆನ್ನಾಗಿ ಕುಂತು ಶಿಸ್ತಾಗಿ ತಿನ್ನಕ್ ಕಲೀರಿ. ಅಲ್ಲ, ಊಟ ಮಾಡೋಣ.
ಊಟ ಮಾಡ್ಸುನು, ಚಿಂತೆ ಮಾಡಬೇಡ. ಯಾರ ಹೋಳಿಗೆ ಮಾಡೋರು ಅದಾರನ್ನ ಕೇಳು ಊರಾಗ.
ಅದಾರ ಬಿಡ್ರಿ, ಜಾಕ್ ಮಂದಿ ಅದಾರ.
ಬರೀ ಹೋಳಿಗೆ ಅಷ್ಟೇ ಮಾಡ್ಕೊಳು ಅಂತ ಹೇಳು.
ಅದಾರ, ಜಾಕ್ ಮಂದಿ ಅದಾರ.
ಹಾಂ, ಮೂರು ಕ್ಲಾಸ್ ಸೇರಿ 5, 6, 7 ವಿತ್ ಟೀಚರ್ ಇಷ್ಟರಿಗೂ ಸೇರಿ 8, ಒಂದು 100 ಹೋಳಿಗೆ ಮಾಡ್ತಾರನ್ನ ಕೇಳು. ಅಲ್ಲ, ಸಾಮಾನ ಕೊಡಿಸ್ತೀನಿ ನಾ, ಎಲ್ಲ ಹೆಚ್ಚ ಕೊಡ್ತೀನಿ, ಮಾಡ್ಕೊಡ್ತಾರನ್ನ ಕೇಳು ಅಂದೆ.
ಮಾಡ್ತಾರ
ಹ್ಞೂ.
ನೂರ್ ನೂರ್ ಅಂದ್ರಿ
ಏ, ಮಾಡ್ತಾರ ಮಾಡ್ತಾರ, ನಾ ಎಲ್ಲ ಸಾಮಾನು ಕೊಡಿಸ್ತೀನಿ ಅಂತ ಹೇಳು.
ಮಾಡ್ತಾರ್ರಿ. ಇಟ್ಟು ಗಿಟ್ಟು ಎಲ್ಲ.
ಎಲ್ಲ ನಾನೇ ಕೊಡಿಸ್ತೀನಿ, ಮಾಡ್ಕೊಡ್ಬೇಕು ಅಷ್ಟೇ ಅವರು. ಕೇಳು, ಹೋಳ್ಗೆ ಮಾಡಿಸ್ಕೊಂಬರು. ನಾ ಇಲ್ಲೇ ಹುಡುಗರಿಗೆ 5, 6, 7ನೇ ಹುಡುಗರಿಗೆ ಹೋಳ್ಗೆ ಕೊಡ್ತೀನಿ. ಹಾಂ, ಮತ್ತೇನಪ್ಪ ಅಂತಂದ್ರೆ ಅನ್ನ ಸಾರು ಸಲಿತೀನಿ ರೀ ಅಂತ ಬರೋಬ್ಬರಿ ಐತಿಲ್ಲ? ಹ್ಞೂ, ಓಕೆ. ಏ, ಇವ ಲೆಗ್ ಪೀಸ್ ಅಂತಾನಲ್ಲಪ್ಪ ಇವ ಪುಣ್ಯಾತ್ಮ, ಹೋಗ.
ಏ, ಸಾಲಿ ಬಂದಿರ್ತಿಲ್ಲ ಅದು ತಿನ್ನಕ್.
ಲೆಗ್ ಪೀಸ್ ಒಂದು ಕೊಡ್ಲ್ಯಾ? ಏ, ಹೆಚ್ಚಿಂದಾತಪ್ಪ ಯಪ್ಪ ಇದು, ಹೋಗ ನಡಿ. ಅಲ್ಲ, ಹೋಳ್ಗಿ ನಡ್ಬರಕ್ ಲೆಗ್ ಪೀಸ್ ಸುದಿ ತೆಗಿತಾನಲ್ಲ ಇವ.
ಇನ್ನ ತುಪ್ಪ ನಡ್ತೈತಿ.
ಇಲ್ಲ, ಇವಂಗ ಏನಾನ ಕಿವ್ಯಾಗ ಅಳಗಾಡ್ತೈತಿ ಒಂದು, ಹೋಗ ನಡ್ರಿ.
ಊಟ್ರಿ ಟೀಚರ್.
ಅದು ಚಂದಂಗ್ ತಿನ್ ನಡ್ರಿ.
ಟೀಚರ್, ತುಪ್ಪ ತರಿಸ್ಬೇಡ್ರಿ, 2 ಕೆಜಿ ರೀ.
ಎಲ್ಲ ಮಾಡ್ತೀನಪ್ಪ, ಹೋಗು. ಕೋಸಂಬರಿ ತರಿಸ್ತೀನಿ, ಮತ್ತೆ ತುಪ್ಪ ತರಿಸ್ತೀನಿ,
ಹೌದ್ರಿ.
ಎಲ್ಲ ಮಾಡ್ತೀನಿ, ಹೋಗಿ ನಡಿ. ನನ್ನ ಕೈ ಕೇರಿ ಆಗುತ್ತೈತೆ, ಮುಂಜಾನೆ ಸುಟ್ಟು ರೊಕ್ಕ ಬರ್ತಾವಂತಂತ. ಹೌದಾ? ಮುಂಜಾನೆ ಸುಟ್ಟು ಕೇರಿ ಆಗುತ್ತೈತೆ ಕೈ, ಮುಂಜಾನೆ ಮತ್ತೆ ಕೇರಿ ಹಾಕುತ್ತೈತೆ ನೋಡಿ ಈಗ. ಬರ್ಲಿ ಬರ್ಲಿ, ಕೋಟಿ ಕೋಟಿ ರೊಕ್ಕ ಬರ್ಲಿ. ಹೋಗ್ರಿ, ಊಟ ಮಾಡೋರು ನಡಿ.
ಟೀಚರ್, ಹೊರಗೂಟ ಯಾವಾಗ ಮಾಡಿಸ್ತೀರಿ?
ಅಯ್ಯೋ ಅಯ್ಯೋ, ಮತ್ತೊಮ್ಮೆ ಕತಿ ಹೇಳ ಇವಂಗ. ಯಾರ ಮಾಡೋರಿದ್ರಿ ಕೇಳ್ರಿ ಊರಾಗ, 100 ಹೋಳಿಗೆ ಮಾಡ್ತಾರನ್ ಕೇಳ್ರಿ, ಸಾಮಾನು ಕೊಡಿಸ್ತೀನಿ. ಎಲ್ಲ ಖರೀದಿ ಮಾಡಿದ್ದಕ್ಕೆ ಮಕ್ಕಳು ಹೋಳ್ಗೆ ಊಟ ಹಾಕ್ಸ್ತೀನಿ ಅಂತ ಹೇಳಿದೀನಿ ರೀ. ಹಿಂಗಾಗಿ ಹೋಳ್ಗೆ ಊಟ ಕೇಳಾಕತ್ತಾವ ಮಕ್ಕಳು. ಊರಾಗ ಯಾರ ಕಡೆನಾರ ಹೋಳ್ಗೆ ಮಾಡಿಸಿ ಮಕ್ಕಳಿಗೆ ಹಂಚಿದ್ರ ಅಂತೇಳಿ. ಹ್ಞೂ. ಏ, ಮೊನ್ನೆ ಜಗಳ ತಿತ್ತಲ್ಲ, ಏನಾತು? ಬರೋಬ್ಬರಿ ಆತನದ? ಇಲ್ಲ, ನಾನ ಕರೆದ್ನ ಹೇಳ್ರಿ. ಬಾಯ್ಲೆ ಬಾರ ಇಲ್ಲೇ ಬಾಯ್ಲೆ. ಮೊನ್ನೆ ಜಗಳ ತಿತ್ತಲ್ಲ, ಏನೇನಾತದ? ಪಾಟಿ ಚೀಲದ ಜಗಳ ಬರೋಬ್ಬರಿ ಆತನ? ಪಾಟಿ ಚೀಲದ ಜಗಳ.
ಮತ್ತೊಂದು ಮಾತು ಮುಂದಿನ ತೊಂದಿದ್ದಾರೆ.
ಹಾಂ ಹಾಂ, ಸೀಸಾ.
ಆಯ್ತರಿ. ಹ್ಞೂ ರೀ.
ಹಾಂ
ಎಲ್ಲಾರ್ದು ಚೆಕ್ ಮಾಡಿ ನಾನ್ರಿ.
ಹಾಂ
ತೊಂದಿದ್ದಾರೆ ಮತ್ತೆ ಸೊನ್ಯಾರಿ ಬರೋಂಗ ಮಕ್ಕಂಡ್ರಿ.
ಹಾಂ.
ಅದಕ್ಕೆ ಒಂದು ಇದು ನಿಮ್ಮ ಕಡೆ ಕರ್ಕೊಂಬನ್ರಿ.
ಈಗೆಲ್ಲದನವ?
ಹಾಂ, ಅವ ಸಾಲಿ ಬಿಟ್ಟಿದ್ದಂಗೆ ಇದ್ದಾನ್ರಿ, ನಂಗೆ ಗೊತ್ತು.
ನೀನು ಸೀಸ್ ಕೊಟ್ಟನಿಲ್ಲ? ಹಾಂ, ಬರೇ ನೀನು ತಗೋತಿದ್ನವ?
ಹ್ಞೂ, ತೊಂತಿದ್ದಾರೆ, ಇವ ಸಾಲಿ ಬಿಟ್ಟ.
ನಂದಂತದ್ನಿದ್ ಮತ್ತವ
ನಂದು ಅವಂದಲ್ರಿ ಟೀಚರ್, ನಮ್ಮ ದೋಸ್ತಂದು ಸಂದಿನ್ರಿ.
ಅವಂದಲ್ಲ, ಸುಳ್ಳು ಹೇಳಿದ್ನವ ಅದ.
ಹ್ಞೂ ರೀ.
ಹೋದ್ ಈಗ ಸಾಲಿ ಬಿಟ್ಟನವ.
ಹ್ಞೂ ರೀ.
ಹೋಗ್ ಹೋಗ್ ಹೋಗ್.
ಸಾಲಿ ಬರ್ತಾನ, ಅವ್ ಕರ್ಕೊಂಬರ್ತೀನಿ.
ಹ್ಞೂ, ಆಯ್ತಾ.
ರಜೆ ಚೀಟಿ ಕೊಟ್ಟೋಕಿನಿ.
ಎಲ್ಲಿಗೆ ಹೋಗ್ತೀಯೋ? ಹೋಗಬೇಡ, ಕುಂದ್ರು, ಅಭ್ಯಾಸ ಮಾಡೋ ನಡಿ. ಹ್ಞೂ, ಆಯ್ತಾ, ಹೋಗ್. ಏ, ಮುಗಿಸಿ. ಏನಾತ? ಬಾರ ಇಲ್ಲಿ.
ಏನೋ.
ಇಲ್ರಿ, ಅವ್ರ ಶಾಲೆ ನಾವ್ ತೊಗೊಂಡನ ರೀ.
ಏನದು?
ಬಡಗಿರಿ.
ಹಾ.
ಅವನ ತಗೊಂಡನ ರೀ.
ನಿನ್ ಮೇಲೆ ಬಂದಿತ್ತನ?
ಹ್ಞೂನ್ರಿ.
ಯಾರು ನಿನ್ನ ಹೆಸರು ಯಾರು ಹೇಳ್ಯಾರ?
ಅವನ ಹೇಳೇನ್ರಿ. ಕರ್ಕೊಂಡ್ ಬಂದೇನ್ರಿ ಅವನ.
ನೀ ತಗೊಂಡಿಲ್ಲ?
ಇಲ್ರಿ, ನಾ ತಗೊಂಡೇನ್ರಿ.
ಹ್ಮ್.
ಅಲ್ಲೇ ಇದ್ನ್ಯಾರಿ, ಅವನ ಕಸ್ಕೊಂಡನ್ರಿ ಅವ್ರಿ.
ಮತ್ ನಿನ್ನ ಹೆಸರು ಹೇಳ್ಯಾರ?
ಹ್ಞೂನ್ರಿ.
ಕತ್ತಿ ಅಂತ.
ಕರ್ಕೊಂಡ್ ಬರ್ತೀನಿ ಅಂದ್ರಿ.
ಹೋಗ್ಬಿಡ ಹಾಳಾಗಿ ಹೋಗಲ್ಲ, ನಡಿ ಕುಂದ್ರಿ.
ಟೀಚರ್ ಮಾಡ್ಕೊಡ್ರಿ.